ಭಾವನಾತ್ಮಕವಾಗಿ ಹೇಳುವಂಥ ವಿಚಾರ. ನನಗೆ ಆ ಒಂದು ಕ್ಷೇತ್ರದ ಬಗ್ಗೆ ಬಾಲ್ಯದಿಂದಲೂ ಬಹಳಷ್ಟು ನಂಬಿಕೆ ಪ್ರಶ್ನೆ ಅಲ್ಲ, ನನಗೆ ಅದ್ರ ಬಗ್ಗೆ ಒಂದು ಅಟ್ಯಾಚ್ಮೆಂಟ್ ಇದೆ. ಅಲ್ಲಿ ಹೋಗಿದ್ದೀನಿ, ಬಂದಿದ್ದೀನಿ, ಉಂಡಿದ್ದೀನಿ. ಅಲ್ಲಿ ನಮ್ಮ ಮನೆಯ ಕಡೆಯಿಂದ ಮದುವೆಗಳೂ ಆಗಿದ್ದಾವೆ, ಭಾಳಷ್ಟು ಮದುವೆಗಳಾಗಿದ್ದಾವೆ, ಕಾಣಿಕೆ ಹಾಕಿದ್ದಾರೆ. ಜೊತೆಗೆ ಶಿವನ ಬಗ್ಗೆ ಒಂದು ರೀತಿಯಾದಂತಹ ಪ್ರೀತಿಯನ್ನು, ಒಂದಿಷ್ಟು ಬಗೆಯಾದಂತಹ ಏನೋ ಎಕ್ಸ್ಟ್ರಾಡಿನರಿ ಆದಂಥ ಅಟ್ಯಾಚ್ಮೆಂಟ್ ಇಟ್ಕೊಂಡಂಥ ಒಂದೇ ಕಾರಣಕ್ಕೆ ಈ ದೇಶದಲ್ಲಿ ಜನಸಾಮಾನ್ಯರು ಕೂಡ ಆರಾಧಿಸುವಂತಹ, ಕೈಗೆಟುಕುವಂತಹ ದೇವರು ಯಾರಾದರೂ ಇದ್ದಾರೆ, ನಿರ್ಮಾಣ ಆಗಿರಲಿ ಮತ್ತೊಂದಾಗಿರಲಿ, ದೇವರು ಇದ್ದಾರೆ, ಸೃಷ್ಟಿಕರ್ತ ಅಂತ ಯಾರು ಕರೆಯೋದಿದ್ರೆ ಅದು ಶಿವನೇ. ಎಲ್ರಿಗೂ ಕಸ ಗುಡಿಸೋನಿಂದ ಹಿಡಿದು ಮೇಲ್ಮಟ್ಟದ ವ್ಯಕ್ತಿವರೆಗೂ ಕೂಡ ಒಲಿತಾನೆ, ಯಾರಿಗಾದ್ರೂ ಸಿಗ್ತಾನೆ, ಅವ್ರನ್ನ ಒಪ್ಕೋತಾನೆ ಅಂತಂದರೆ ಅವ್ರ ಜೀವನವನ್ನು ಒಪ್ಕೋತಾನೆ, ಅವ್ರು ಕೊಟ್ಟಂತಹ ಕಾಣಿಕೆಯನ್ನು ತಗೊಳ್ತಾನೆ, ಕಣ್ಣು ಕೊಟ್ರು ತಗೊಳ್ತಾನೆ, ಅಥವಾ ಮಾಂಸ ಕೊಟ್ಟರು ತಿಂತಾನೆ ಅಂತಂದರೆ ನಮ್ಮ ಶಿವನೇ. ಅವನಿಗೆ ಯಾವುದೇ ರೀತಿಯಾದಂತಹ ಮಿತಿಗಳಿಲ್ಲ, ಅಥವಾ ಅವನು ಯಾವುದೋ ದೊಡ್ಡ ಅರಮನೆ ಒಳಗಡೆ ವಾಸ ಮಾಡುವಂಥವನಲ್ಲ, ಅಥವಾ ಯಾವುದೋ ಒಂದು ಕಾರಣದ ಒಂದು ಜಗತ್ತಿನೊಳಗಡೆ ಹೋಗಿ ಔಸ್ಕೊಂಡು ಮಲ್ಕೊಂಡಿರುವಂತಹ ವ್ಯಕ್ತಿಯಲ್ಲ. ಅವನು ಸ್ಮಶಾನದಲ್ಲೂ ಇರ್ತಾನೆ, ಶಿಖರದ ಮೇಲೂ ಇರ್ತಾನೆ, ಬೂದಿಯನ್ನು ಹುಡ್ಕೊಂಡು ಓಡಾಡ್ತಿರ್ತಾನೆ, ನಮ್ಮ ಜನಸಾಮಾನ್ಯರ ನಡುವೆ ಇರ್ತಾನೆ. ಒಂದು ರೀತಿಯಾದ ಸಾಮರಸ್ಯಕ್ಕೆ ಹೆಸರು ನನ್ನ ಶಿವ. ತಲೆಯಲ್ಲಿ ಒಬ್ಬಳನ್ನು ಕೂರಿಸ್ಕೊಳ್ತಾನೆ, ತೊಡೆಯ ಮೇಲೆ ಒಬ್ಬಳನ್ನ ಕೂರಿಸ್ಕೊಳ್ತಾನೆ, ಆದರೂ ಮಧ್ಯದಲ್ಲಿ ಜಗಳ ಬರದಂಗೆ ನೋಡ್ಕೊಳ್ತಾನೆ. ತನ್ನ ನಂದಿಯ ಜೊತೆಯಲ್ಲಿ ತನ್ನ ಹೆಂಡತಿಯ ವಾಹನ ಸಿಂಹವನ್ನು ಇಟ್ಟಿರ್ತಾರೆ. ತನ್ನ ಮಗನಾದಂಥ ಗಣಪನ ಹೊಟ್ಟೆಯಲ್ಲಿ ಹಾವಿದ್ರೂ ಕೂಡ, ಇನ್ನೊಬ್ಬ ಮಗನ ವಾಹನ ನವಿಲಾದರೂ ಕೂಡ, ಅವರು ಯಾವತ್ತೂ ಕೂಡ ಆಹಾರವನ್ನಾಗಿ ತಿಂದ್ಕೊಳ್ಳುವಂಥ ಕೆಲಸವನ್ನು ನಾನಂತೂ ನೋಡಲಿಲ್ಲ. ಈ ಸಿಂಹ ನಂದಿಯನ್ನು ಬೇಟೆಯಾಡಿರೋದನ್ನು ಅಲ್ಲಿ ಕಾಣಲಿಲ್ಲ. ಇದು ಒಂದು ರೀತಿಯಾದಂತಹ ಇನ್ಕ್ಲೂಸಿವ್ ವೇ ಆಫ್ ಲೈಫ್ ಶಿವಂದು. ಹಾಗಾಗಿ ಈ ಪರಿಕಲ್ಪನೆ ನನಗೆ ಭಾಳ ಇಷ್ಟವಾದಂಥದ್ದು. ಇದು ಯಾವುದೋ ಸಮಜಾಯಿಷಿ ಕೊಡುವಂಥದ್ದಲ್ಲ. ಅಲ್ಲಿ ಆ ಸ್ಥಳಕ್ಕೆ ನಾವೇ ಹತ್ತಾರು ಬಾರಿ ಹೋಗಿರುವಾಗ ನಿಜವಾದ ಭಕ್ತಾದಿಗಳು ಎಷ್ಟು 100 ಬಾರಿ ಹೋಗಿರ್ಬೋದು. ಈ ಭಾವನೆಗಳನ್ನು ನಾನು ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ತಾ ಇರ್ತೀನಿ. ಅಲ್ಲಿ ಅಂಟ್ಕೊಳ್ತಿರುವಂಥ ಕಳಂಕವನ್ನು ತೊಡೆದು ಹಾಕುವ ನಿಟ್ಟಿನಲ್ಲಿ ನಾವು ಕಟಿಬದ್ಧರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಷ್ಟೇ ನಾನು ಹೇಳಲಿಕ್ಕೆ ಸಾಧ್ಯ.
ಇದು ಈ ಜನಗಳು ಕೆಟ್ಟ ನಾಲಿಗೆಯಲ್ಲಿ ಮಾತನಾಡುವ ರೀತಿಯಲ್ಲ ಒಡನಾಡಿಯ ನಡೆ. ಒಡನಾಡಿ ಇವತ್ತಿಗೂ ಬದ್ಧ ಅಲ್ಲಿಗೆ ಒಳ್ಳೆಯ ಹೆಸರನ್ನು ತರಲಿಕ್ಕೆ. ಇದನ್ನು ಅಲ್ಲಿಯ ಜನರು, ಇಲ್ಲಿಯ ಜನರು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಯಾವುದೇ ರೀತಿಯ ಭಯವಿಲ್ಲದೆ ನಾವು ಈ ಕೆಲಸವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಸತ್ಯ ಮಾರ್ಗದಲ್ಲಿರುವಂತಹ ಸಂಸ್ಥೆಗೆ ಭಯ ಕಾಡಲ್ಲ. ಯಾವುದೇ ಕಾರಣಕ್ಕೂ ನೀವು ನಮ್ಮನ್ನು ಭಯದ ಕೂಪಕ್ಕೆ ಹಾಕಲಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತಂದರೆ ನೀವು ಇರೋದು ಒಂದು ದೊಡ್ಡ ಕೂಪದಲ್ಲಿ. ನೀವು ವಂಚಿಸ್ತಾ ಇದ್ದೀರಿ, ನ್ಯಾಯವನ್ನು ವಂಚಿಸ್ತಾ ಇದ್ದೀರಿ, ಧರ್ಮವನ್ನು ವಂಚಿಸ್ತಾ ಇದ್ದೀರಿ, ನಿಮ್ಮನ್ನು ನಂಬಿದವರನ್ನ ವಂಚಿಸ್ತಾ ಇದ್ದೀರಿ. ಆದರೆ ನಾವು ನಮ್ಮನ್ನು ಹೆತ್ತವರನ್ನು ಆದಿಯಾಗಿ, ನಮ್ಮನ್ನು ನಂಬಿರುವ ಜನರನ್ನು ಆದಿಯಾಗಿ, ನಮ್ಮ ಸಂಸ್ಥೆಯನ್ನು ಬೆಳೆಸುತ್ತಿರುವಂತಹವರನ್ನು ಆದಿಯಾಗಿ, ನಮ್ಮನ್ನು ತಯಾರು ಮಾಡಿದಂಥ ನಮ್ಮ ಗುರು ಹಿರಿಯರು ಯಾರ್ಯಾರಿದ್ದಾರೋ ಅವರನ್ನಾದಿಯಾಗಿ ಯಾರನ್ನೂ ನಾವು ವಂಚಿಸಲಿಕ್ಕೆ ತಯಾರಿಲ್ಲ. ಆ ಒಂದು ನೈತಿಕ ಭಯ ನಮಗೆ ಪ್ರತಿನಿತ್ಯ ಇರುತ್ತೆ. ನಾವು ಇಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ದೇವೆ ಅಂತಂದರೆ ಆ ನೈತಿಕತೆಯ ಬೆಂಬಲದಿಂದಾಗಿ, ಅದು ನಾವು ಪಡೆದು ಬಂದಂಥದ್ದು ಸ್ವತ್ತದು, ಬಾಲ್ಯದಿಂದ ಪಡೆದಂತಹ ಸ್ವತ್ತದು. ಅದೊಂದೇ ನಮಗೆ ಧೈರ್ಯ, ಅದು ಒಂದೇ ನಮಗೆ ಬೆಂಬಲ, ಅದೊಂದೇ ನಮಗೆ ಶಕ್ತಿ. ಈ ಶಕ್ತಿಯಿಂದ, ಈ ವಿವೇಕ ವಿವೇಚನೆಯಿಂದ ನಾವು ಇದನ್ನು ಅಧ್ಯಯನ ಮಾಡ್ತಾ ಹೇಳ್ತಾ ಇರುವಂಥದ್ದು, ಸೌಜನ್ಯಳಿಗೆ ನ್ಯಾಯ ಖಂಡಿತ ಸಿಗುತ್ತೆ, ಈ ಬಾರಿ ಖಂಡಿತ ಸಿಗಬೇಕು.